ಭಾರತ್ ಬೆಂಜ್ ಲಾರಿಯ ಒಳಗೆ ಈ ಡ್ರೈವರ್ ಈಗಲೂ ಕೂಡ ಜೀವಂತ ಇದ್ದಾರೆ ಅನ್ನುವಂಥ ಮಾಹಿತಿಗಳು ಬರ್ತಾ ಇದೆ. ಮತ್ತು ಆ ಮಣ್ಣಿನೊಳಗಡೆ ಲಾರಿ ಇದೆ ಅನ್ನುವಂಥದ್ದು ಮೆಟಲ್ ಡಿಟೆಕ್ಟರ್ ಮುಖಾಂತರ ಗೊತ್ತಾಗಿದೆ. ಸುರತ್ಕಲ್ನಿಂದ ಅದನ್ನು ತೆಗೆದುಕೊಂಡು ಹೋಗಿ ಟೆಸ್ಟ್ ಮಾಡಲಾಗಿದೆ. ಈಗ ಸ್ಪಾಟಲ್ಲಿ ಓನ್ಲಿ ರಿಪಬ್ಲಿಕ್ ಕನ್ನಡ, ಬೇರೆ ಯಾವ ಚಾನಲು ಇಲ್ಲ. ಈಗ ಓಡ್ತಾರೆ, ಈಗ ಓಡಿ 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 ಧಡಕ್ಕ ಓಡ್ತಾರೆ. ಈಗ ಘಟನಾ ಸ್ಥಳದಿಂದ ground report, Nagendra and team, Nagendra ಜೊತೆ ಕ್ಯಾಮರಾಮ್ಯಾನ್ ರಾಕೇಶ್ ಮತ್ತು ನಾಗೇಂದ್ರ ನಿರಂತರವಾಗಿ ನೋಡಿ, ಈ ದೃಶ್ಯ ಎಲ್ಲೂ ಇಲ್ಲ. ಪಕ್ಕದ ಕೇರಳದ ಅರ್ಜುನ, ಈ ಫೋಟೋ ಕೂಡ ಯಾವ ಚಾನಲಲ್ಲೂ ಇಲ್ಲ. ನಿರಂತರ ನೇರ ಪ್ರಸಾರ ಬದುಕಿ ಬರೋ ತನಕ. ಆ ಕ್ರೇನಲ್ಲಿ ಮಂಕಾಳ ವೈದ್ಯ, satish sail ಮತ್ತು ನಾಗೇಂದ್ರ, ಉಸ್ತುವಾರಿ ಸಚಿವರು ಇದ್ದಾರೆ, ಶಾಸಕರಿದ್ದಾರೆ. ನಾಗೇಂದ್ರ ಮತ್ತು ರಾಕೇಶ್ ನಮ್ಮ ರಿಪೋರ್ಟರ್ ಮತ್ತು ಕ್ಯಾಮರಾಮ್ಯಾನ್. ನಿರಂತರ ಮಾಹಿತಿ. ಅಲ್ಲಿ ಇದು ಹೇಗೆ ಗೊತ್ತಾಯಿತು ಹಾಗಿದ್ರೆ ನೋಡಿ, ಯಾರಿಗೂ ಐಡಿಯಾ ಇರಲಿಲ್ಲ ಅಲ್ಲೊಂದು ಲಾರಿ ಇದೆ ಅಂತೇಳಿ. ಎರಡು ಲಾರಿ ನೀರಿಗೆ ಬಿದ್ದಿದೆ. ಆಮೇಲೆ ಆ ಭಾರತ್ ಬೆನ್ಸ್ ಅವರ ಜೊತೆ ಮಾತಾಡಿದಂಥ ಚಿಟ್ಚಾಟ್ ಇದೆಯಲ್ಲ, ವೆರಿ ಇಂಪಾರ್ಟೆಂಟ್ ಚಿಟ್ಚಾಟ್, ಅದನ್ನು ಮತ್ತೆ ಮತ್ತೆ ಪ್ಲೇ ಮಾಡಿ ಅವರು ಹೇಳ್ತಾರೆ. ಲಾಂಗ್ ಚಿಟ್ಚಾಟ್ ಇದೆ ಅಲ್ಲಿ. ಆಮೇಲೆ ಭಾರತ್ ಬೆನ್ಸ್ನ ಸಂಪರ್ಕದಲ್ಲೂ ಕೂಡ ಆ ಲಾರಿ ಈಗಲೂ ಇದೆ. ಅವರು ಹೇಳ್ತಾರೆ, ಎರಡು ಬ್ಲೂ ಲೈನ್, ಒಂದು ಭಾಗ ನದಿ, ಇನ್ನೊಂದು ಭಾಗ ಮಣ್ಣು, ಆ ಮಣ್ಣಿನ ಕೆಳಗೆ ಇದೆ ಅಂತ ನಮಗೀಗಲೂ ಕೂಡ ತೋರಿಸ್ತಾ ಇದೆ. ಹಾಗಾಗಿ 60 ಟನ್ ಮಣ್ಣು ತೆಗಿಬೇಕೀಗ. 60 ton if possible. Okay, Shivashankar ಅವರಿದ್ದಾರೆ, ರಕ್ಷಣಾ ಕಾರ್ಯ ಉಸ್ತುವಾರಿ. ಶಿವಶಂಕರ್ ಸರ್ ನಮಸ್ತೆ.
ಸರ್ ನಮಸ್ತೆ ಸರ್, ನಾನು ಬೆಂಗಳೂರಲ್ಲಿ ಇದ್ದೀನಿ ಸರ್.
ಹಾಂ,
ಬಟ್ ನಾನು ಅಲ್ಲಿಂದ ವಿಷಯ ಕಲೆಕ್ಟ್ ಮಾಡ್ತಾ ಇದ್ದೀನಿ ಸರ್.
ಓಕೆ ಓಕೆ ಓಕೆ. ಹಾಂ,
ಈಗ ಅಲ್ಲಿ ನಮಗೆ ಏನು ಇದುವರೆಗೆ 16ನೇ ತಾರೀಕಿಂದ ಇವತ್ತವರೆಗೂ ಏನು ನಡೀತಾ ಇದೆ ಘಟನೆ ತಮಗೂ ಗೊತ್ತಾಗಿದೆ.
ಹೌದು
ಅದು ಇದುವರೆಗೆ ನಮಗೆ 7 ಬಾಡಿ ಸಿಕ್ಕಿದೆ.
ಹೌದು
7 ಬಾಡಿಯಲ್ಲಿ 4 ಬಾಡಿ ಡಾಬಾದವ್ರದ್ದು ಕನ್ಫರ್ಮ್ ಆಗಿದೆ.
ಹೌದು.
ಲಕ್ಷ್ಮಣ್ ನಾಯಕ, ಶಾಂತಿ ಲಕ್ಷ್ಮಣ್ ನಾಯಕ, ರೋಷನ್ ನಾಯಕ ಮತ್ತು ಅವರ ಬಾಬಾ ಒಬ್ಬರದು ಇನ್ನೊಂದು ಮಗು ಮಗುದು ಅವಂತಿಕ.
ಹ್ಞೂ ಓಕೆ, ಇರಲಿ ಇರಲಿ.
ಈ 4 ಡಾಬಾದವ್ರದ್ದು, ಅದು ಪಕ್ಕ ಗೊತ್ತಾಗಿದೆ.
ಹಾಂ ಹಾಂ,
ಮತ್ತು ಏನು ನೀರಲ್ಲಿ ಮುಳುಗಿತ್ತು LPG tanker 7722, ಅದು ಈಗ ಹೊರಗಡೆ ತೆಗೆದಿದ್ದಾರಲ್ಲ, ಅದ್ರದ್ದು ಡ್ರೈವರ್ ಚಿನ್ನಣ್ಣ ಅಂತ, ಅದು ಕನ್ಫರ್ಮ್ ಆಗಿದೆ.
ಹೌದು, ಓಕೆ,
ಮತ್ತು ಮೇಲ್ಗಡೆ ಡಾಬಾದ ಮೇಲ್ಗಡೆ ಒಂದು LPG tanker ಇತ್ತು, ಅದ್ರದ್ದು ಬಾಡಿ ಸಿಕ್ಕಿದೆ, ಅದು ಮುರುಗನ್ ಅಂತ ಕನ್ಫರ್ಮ್ ಆಯಿತು.
ಹಾಂ, ಓಕೆ
ಇಷ್ಟು 6 ಬಾಡಿ ನಮಗೆ ಐಡೆಂಟಿಫೈ ಆಗಿದೆ.
ಓಕೆ.
ಬಟ್ ಇನ್ನೊಂದು ಬಾಡಿ ಅರ್ಧ ಬಾಡಿ ಸಿಕ್ಕಿದೆ.
ಹ್ಞೂ ಹ್ಞೂ ಹ್ಞೂ.
ಆ ಅರ್ಧ ಬಾಡಿ ಯಾರ್ದು ಅಂತ ನಮಗೆ ಗೊತ್ತಾಗ್ತಾ ಇಲ್ಲ.
ಅಲ್ಲ, ಎಗ್ರಿ ನಮ್ಮ ಈಗ ಮೆಟಲ್ ಡಿಟೆಕ್ಟ್.
ಈಗ ಪ್ರೆಸೆಂಟು ಮಣ್ಣು ಏನು ಬಿದ್ದಿದೆ ಅಲ್ಲಿ ಈಗ ನಮ್ಮದು fire service, SDRF, NDRF search ಮಾಡ್ತಾ ಇದ್ದಾರೆ.
ಹಾಂ ಹಾಂ, Okay.
Because of suspect.
ಹ್ಞೂ,
ಜನ ಹೇಳ್ತಾ ಇದ್ದಾರೆ ಒಂದು ಟ್ರಕ್ ಇದೆ, ಜನ ಒಬ್ಬ ಡ್ರೈವರು ಇದ್ದಾರೆ ಅರ್ಜುನ್ ಅಂತ ಯಾರು ಅಂತ ಹೇಳ್ತಾ ಇದ್ದಾರೆ.
ಹೌದು.
ಅದಕ್ಕೋಸ್ಕರ ಅದನ್ನ ಹುಡುಕ್ತಾ ಇದ್ದಾರೆ. ಇಲ್ಲಿಂದ ಹಿಡಿದು ಸಮುದ್ರ ತೀರವರೆಗೂ ಅದನ್ನ ಟ್ರ್ಯಾಕ್ ಹುಡುಕ್ತಾ ಇದ್ದಾರೆ.
ಹ್ಞೂ. ಅಲ್ಲ, ಒಂದೇ ಈಗ ಶಿವಶಂಕರ್ ಏನಂತಂದರೆ, ಟ್ರಕ್ಕು ಸಿಗುತ್ತಾ ಇಲ್ಲೋ ಬೇರೆ ವಿಚಾರ. ಒಂದು ವೇಳೆ ಅರ್ಜುನ ಜೀವಂತವಾಗಿದ್ದರೆ ಅಂತ, ಯಾಕಂದರೆ ಅವರ ಹೆಂಡತಿ ಫೋನ್ ಮಾಡಿದಾಗ mobile switch off switch on ಆಗ್ತಾ ಇದೆ.
ಹಾಂ ಹಾಂ ಅದೇ ಈಗ ಅದನ್ನ ನಾನು ಮಣ್ಣು ಒಳಗಡೆ ಇದೆಯಾ ಅಥವಾ?
ಇಲ್ಲ ಇಲ್ಲ ಇಲ್ಲ, ನಾನು ಕೊಡ್ತೀನಿ ನೋಡಿ, ನಾನು ಕೊಡ್ತೀನಿ ಮಾಹಿತಿ.
ಹಾಂ,
60 ಟನ್ಗಳಷ್ಟು ಮಣ್ಣು ಜಾಸ್ತಿ ಇದೆ ಮೇಲ್ಗಡೆ ಇದೆ ಈಗಲೂ.
ಕರೆಕ್ಟ್ ಕರೆಕ್ಟ್, ನಿಜ ಇದೆ.
ಈಗ ನಮ್ಮ ಇದೇನು ಅಂತಂದರೆ, 60 ಟನ್ ಮಣ್ಣು ತೆಗಿಬೇಕು ಅಂದರೆ ಟೈಮ್ ಎಷ್ಟು ಹಿಡಿಬೋದು? ಅಲ್ಲಿ ತನಕ ಅವನು ಜೀವಂತವಾಗಿರೋದಕ್ಕೆ ಅವಕಾಶ ಇದ್ದರೆ ಓಕೆ.
ಎಸ್ ಎಸ್.
ನಿಮಗೆ ಇದಕ್ಕಿಂತಲೂ ಹೆಚ್ಚಾಗಿ ಕೇಂದ್ರದಿಂದ ಏನಾದರೂ ತರಿಸ್ಕೊಳ್ಳೋಕೆ ಚಾನ್ಸ್ ಇದೆಯಾ ಒಂದು ಜೀವ ಉಳಿಸ್ಕೋಬೇಕು ಅಂತಂದರೆ?
ಈಗ ಒಂದು ಟೀಮು NITK ground penetrating radiator ಅಂತ ಒಂದು ಇನ್ಸ್ಟ್ರೂಮೆಂಟ್ ತಂದು ಅಲ್ಲಿ ಅದು ಚೆಕ್ ಮಾಡ್ತಾ ಇದ್ದಾರೆ.
ಹಾಂ ಹಾಂ,
ಈಗ NITK ಇಂದ ಬಂದಿದ್ದಾರೆ, ಅವ್ರು ಚೆಕ್ ಮಾಡ್ತಾ ಇದ್ದಾರೆ.
ಓಕೆ
ರೈಟ್ ನೋ ಇದ್ದಾರೆ ಈಗ ಅಲ್ಲಿ.
ಓಕೆ
ಈಗ ಅವರು ಏನು ರಿಪೋರ್ಟ್ ಕೊಡ್ತಾರೆ ನೋಡ್ಬೇಕು. ಈಗ ಅಲ್ಲಿ ಸ್ಪಾಟಲ್ಲಿ ಯಾರಿದೆ ಗೊತ್ತಾಗ್ತದೆ.
okay okay okay.
ಈಗ ಚೆಕ್ ಮಾಡ್ತಾ ಇದ್ದಾರೆ, ಅದು ರೇಡಿಯೇಟರ್ ಗೊತ್ತಾಗುತ್ತಾ?
So ಅವರೇನು ರಿಪೋರ್ಟ್ ಕೊಡ್ತಾರೆ ಅದಂಗೆ ನೀವು ಅದನ್ನು ಮುಂದುವರಿಸ್ತೀರಿ.
ಈಗ ನಮ್ಮೂರು ಮುಂದುವರೆದು ಮಾಡ್ತಾ ಇದ್ದಾರೆ ಇಲ್ಲಿಂದ ಅಲ್ಲಿ.
ಅಲ್ಲ, ಗೊತ್ತಾಯ್ತು. ಅಲ್ಲ, I know ನೀವು ಮಾಡ್ತಾ ಇದ್ದೀರಿ. ಒಂದು ವೇಳೆ ಹೆಚ್ಚಿನ ಏನಾದರೂ ಸವಲತ್ತುಗಳು ಕೇಂದ್ರದಿಂದ ಬೇಕು ಅಂತಂದರೆ ಅದಕ್ಕೂ ರೆಡಿ ಇರ್ತೀರಿ ನೀವು.
ಖಂಡಿತ ನಾವು ಎಲ್ಲಕ್ಕೂ ವರ್ಕ್ ಮಾಡ್ತಾ ಇದ್ದೀವಿ. ಈಗ NITK ಏನು ರಿಪೋರ್ಟ್ ಕೊಡ್ತಾರೆ ನೋಡ್ಬೇಕು.
ಇರಲಿ sir.
ಈಗ ಅವ್ರು ಏನು ಪರ್ಚ್ ಮಾಡ್ತಾ ಇದ್ದಾರೆ, radiator ಏನು ಅವ್ರಿಗೆ ಗೊತ್ತಾಗ್ತಾ ಇದೆಯಾ ಅಂತ ಗೊತ್ತಾಗ್ಬೇಕೀಗ.
Yes sir, yes sir, ಖಂಡಿತ ಖಂಡಿತ.
ರೈಟು ಈಗ ಸ್ಪಾಟಲ್ಲಿ ಇದ್ದಾರೆ.
ಇಲ್ಲ, ಖಂಡಿತ ನಮ್ಮೆಲ್ಲರ ಉದ್ದೇಶ ಏನಪ್ಪ ಅಂತಂದರೆ, ಒಂದು ಜೀವ ಉಳಿಯುತ್ತೆ ಅಂತಂದರೆ ಏನು ರಿಸ್ಕ್ ಬೇಕಿದ್ರೂ ತಗೊಳ್ಳೋಣ. Thank you sir, thank you, thank you very much. Shivashankar ಹೇಳಿದರು, ಅಲ್ಲಿ ರಿಪೋರ್ಟ್ ಈಗ ಕೊಡ್ತಾರೆ. ಒಂದು ವೇಳೆ ಕೇಂದ್ರದಿಂದ ಹೆಲ್ಪ್ ಬೇಕು ಅಂದರೆ ಮಾಡ್ಬೋದು ಅಂತ. ಈಗ ಕೇಂದ್ರದಿಂದ ತಂದು ಅಲ್ಲಿ ಫಾಸ್ಟು ಸೇನೆ ಏನಾದರೂ ಒಂದು ಜೀವ ಉಳಿಸೋದಕ್ಕೆ, ಆಮೇಲೆ ಇದು ಎಲ್ಲ ರಾಜ್ಯ ಸರ್ಕಾರ ಕೂಡ ಗಮನ ಹರಿಸಬೇಕು. ಕೇರಳದವನೇ ಆಗಿರ್ಬೋದು, ಆದರೆ ನಮ್ಮವ, ಭಾರತದವ, ಅದೆಲ್ಲ ಬೇರೆ ಆ ವಿಚಾರ. ಒಂದು ಜೀವ ಉಳಿಯುತ್ತೆ ಅಂತಂದರೆ ಯಾವ ಕಾರಣಕ್ಕಾಗೂ ಉಳಿಸ್ತೀವಿ ಅಲ್ವಾ? IPL match ಆದಾಗ ಟೀಮ್ಗಳು ಬೇರೆ ಬೇರೆ ಇರುತ್ತೆ. ಇಂಡಿಯನ್ ಟೀಮ್ ಆದಾಗ ಒಂದೇ, ಈ ಸಂದರ್ಭ ಅದು T20ಯಲ್ಲಿ ಗೆದ್ವಲ್ಲ ಆ ಥರ. ಸೊ ಅರ್ಜುನ್ ಬದುಕಿ ಬರಲಿ, ನಿಮ್ಮೆಲ್ಲರ ಹಾರೈಕೆ ಇರಲಿ.
ಏನಾಗಿದೆ, ಎರಡು ಲಾರಿ ಬಿದ್ದಿ, ಯಾರು ಗೊತ್ತಿಲ್ಲ, ಅದು ಮಣ್ಣು ಬಿದ್ದಿದೆ ಸರ್. ಎರಡು ಲಾರಿ ಸಮುದ್ರ ನದಿಗೆ ಬಿದ್ದಿದೆ. ಆದರೆ ಒಂದು ಲಾರಿ ಮೇಲೆ ಮಣ್ಣು ಬಿದ್ದಿದ್ದು ಗೊತ್ತೇ ಇಲ್ಲ. ಅದು ಭಾರತ್ ಬೆನ್ಸ್ ಅಲ್ವಾ, ಗಾಡಿನೂ ಭಾಳ ಸ್ಟ್ರಾಂಗ್ ಗಾಡಿ, ಏನು ಅಲ್ಗಾಡಿಲ್ಲ. ಓಕೆ, ಆದರೆ ಅದರ ಒಳಗೆ ಅರ್ಜುನ್ ಇದ್ದರು, ಉಳಿದವರೆಲ್ಲ ಇಲ್ಲಿ ಟೀ ಕುಡಿಯೋಕೋ ಮತ್ತೊಂದೇನೋ ಇದಾಗಿದ್ದಾರೆ, ಡಾಬಾದವರು ಮತ್ತೊಂದು. ಸೊ ಹಾಗಾಗಿ ಮಣ್ಣು ತೆಗೆಯುವಂಥ ಕಾರ್ಯ ಇದು ನಮ್ಮಲ್ಲಿ ಮಾತ್ರ ಹೆಮ್ಮೆ ಅನ್ನೋದಕ್ಕಿಂತ ಹೆಚ್ಚಾಗಿ ಅದಲ್ಲ ನಮ್ಮದು. ಅವನು ಬದುಕಿ ಬರಬೇಕು, ಅದಕ್ಕಾಗಿ ನಿರಂತರವಾಗಿ ರಾಜ್ಯ ಕೇಂದ್ರ ಎಲ್ಲರನ್ನ ಎಚ್ಚರಿಸುವಂಥ ಮತ್ತು ಈ ಕಾರ್ಯಾಚರಣೆಯಲ್ಲಿ ಪಾಲ್ಗೊಳ್ಳುವಂಥ ಒಂದು ಪ್ರಯತ್ನ. Thank you very much. ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. 40 ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.